ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ ಮನೆ ಮಾಡಿದೆ. ಬೀದರ್ ಹೊರವಲಯದ ಓಡ್ವಾಡದಲ್ಲಿರುವಂತಹ ಪುರಾತನ ಶ್ರೀ ಕ್ಷೇತ್ರ ಅನಂತ ಶಯನ ಮಂದಿರದಲ್ಲಿಯೂ ಕೂಡ ಭಕ್ತಿ ಪರಾಕಾಷ್ಠೆ ತಲುಪಿದೆ. ಮುಂಜಾನೆಯಿಂದಲೇ ಭಕ್ತರು ಸಾಗರೋಪಾದಿಯಲ್ಲಿ ಬಂದು ಅಷ್ಟಲಕ್ಷ್ಮಿ ಸಮೇತ ಅನಂತ ಶಯನ ಮೂರ್ತಿಯ ದರ್ಶನ ಪಡೆಯುತ್ತಿದ್ದಾರೆ. ಈ ಕುರಿತು ಒಂದು ಸಣ್ಣ ವರದಿ ಇಲ್ಲಿದೆ ನೋಡಿ. ಬೀದರ್ನ ಐತಿಹಾಸಿಕ ಅನಂತ ಶಯನ ದೇವಸ್ಥಾನ ಇವತ್ತು ವೈಕುಂಠದಂತೆ ಕಂಗೊಳಿಸುತ್ತಿದೆ. ಮುಂಜಾನೆ ಆರು ಗಂಟೆಯಿಂದಲೇ ಸುಪ್ರಭಾತ, ಅಭಿಷೇಕ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿವೆ. ಇಡೀ ದಿನ ನಿರಂತರವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯುತ್ತಿದ್ದು ಭಕ್ತರ ಮಂತ್ರಘೋಷಗಳಿಂದ ಮಂದಿರ ಆವರಣ ಭಕ್ತಿ ಲೋಕದಲ್ಲಿ ಮುಳುಗಿದೆ. ಹನ್ನೆರಡು ನೂರು ವರ್ಷಗಳಷ್ಟು ಹಳೆಯದಾದ ಈ ಪುರಾತನ ದೇವಾಲಯಕ್ಕೆ ಭಕ್ತ ಸಾಗರವೇ ಇವತ್ತು ಹರಿದು ಬಂದಿದೆ. ಇವತ್ತು ವೈಕುಂಠ ಏಕಾದಶಿಯ ಪವಿತ್ರ ದಿನ. ಇಂದು ವೈಕುಂಠದ ಉತ್ತರದ ಬಾಗಿಲು ತೆರೆಯುವ ವಿಶೇಷ ದಿನವಾಗಿದ್ದು ಭಕ್ತರು ದೇವಸ್ಥಾನದ ಉತ್ತರ ದ್ವಾರದಿಂದ ಬಂದು ಇಂದು ಅನಂತ ಶಯನ ದರ್ಶನವನ್ನ ಪಡೆಯುತ್ತಿದ್ದಾರೆ. ಇಂದು ವಿಷ್ಣುವಿನ ದರ್ಶನ ಪಡೆಯುವುದರಿಂದ ತಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕಳೆದು ಪುಣ್ಯ ಪ್ರಾಪ್ತಿಯಾಗುವ ನಂಬಿಕೆ ಇದೆ. ಕೃಷ್ಣನ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸಿದ ಈ ವಿಷಯ ದಿನದಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆಯುತ್ತಿದ್ದಾರೆ ಎನ್ನುತ್ತಾರೆ ಅರ್ಚಕರಾದಂತ ಗಿರಿಧರ್ ಜೋಶಿ ಅವರು.
ಇವತ್ತಿನ ಈ ಪುಣ್ಯ ಪರ್ವಕಾಲದಲ್ಲಿ ಅನಂತಶಯನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಓಡವಾಡ ಸಾವಿರದ ಎರಡುನೂರು ವರ್ಷದ ಹಳೆಯದಾದಂಥ ದೇವಸ್ಥಾನ, ಸ್ವಯಂಭೂ ಮೂರ್ತಿಯಾದಂತಹ ಅನಂತಶಯನ ದೇವರದ ಮೂರ್ತಿ. ಇಲ್ಲಿ ಬೆಳಗ್ಗೆ ಐದು ಗಂಟೆಯಿಂದ ಫಲಾಭಿಷೇಕ, ಪಂಚಾಮೃತ ಅಭಿಷೇಕ, ನಾನಾ ವಿಧ ಅಭಿಷೇಕಗಳನ್ನು ಹದಿನಾರು ದ್ರವ್ಯಗಳಿಂದ ಅಭಿಷೇಕ ಮುಗಿಸಿ ಹಾಗೂ ಮಹಾಪೂಜೆಯ ಮುಗಿಸಿ ಅಖಂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಸಂಜೆ ಮಹಾಮಂಗಳಾರತಿ ಕಾರ್ಯಕ್ರಮ ಇರುತ್ತದೆ. ಇಲ್ಲಿ ಸಹಸ್ರಾರು ಭಕ್ತ ಜನರು ತಮ್ಮ ಕುಲದೇವತಾದಂಥ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದರ್ಶನ ಆಗೋದಿಲ್ಲ ಅಂಥೇಳಿ ಇಲ್ಲಿ ಭಕ್ತಿಪೂರ್ವಕವಾಗಿ ಬಂದು ಸಾಲು ಸಾಲಾಗಿ ಬಂದು ನಿಂತು ಪ್ರತಿ ವರ್ಷ ಇಲ್ಲಿ ದೇವರ ದರ್ಶನ ಪಡ್ಕೋತಾರೆ. ಇವತ್ತಿನ ದಿವಸ ವೈಕುಂಠದ ಉತ್ತರ ದ್ವಾರವಾದಂತಹ ಸ್ವರ್ಗದ್ವಾರ ಅಂತಂದರೆ ತೆಗೆಯುತ್ತಾರೆ. ಅದೇ ಪ ಅದೇ ವಿಶೇಷವಾದಂತಹ ದಿವಸದಿಂದ ಇವತ್ತು ಇಲ್ಲಿ ಉತ್ತರದಿಂದ ದೇವರ ದರ್ಶನ ಪಡ್ತಾ ಇದ್ದಾರೆ ಎಲ್ಲ ಭಕ್ತ ಜನರು. ಮತ್ತು ವಿಶೇಷವಾಗಿ ಭಗವಂತ ಶ್ರೀಕೃಷ್ಣನು ಅರ್ಜುನನಿಗೆ ಇವತ್ತಿನ ದಿವಸ ಭಗವದ್ಗೀತೆ ಉಪದೇಶ ಮಾಡಿದ್ದು. ಆದ ಕಾರಣ ಈ ದಿವಸ ಬಹಳ ವಿಶೇಷವಾದಂಥದ್ದು. ಎಲ್ಲ ಭಕ್ತರಲ್ಲಿ ವಿಶೇಷ ಪ್ರಾರ್ಥನೆ, ಎಲ್ಲರೂ ಬಂದು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ದೇವರಿಗೆ ದರ್ಶನ ಮಾಡ್ಕೋಬೇಕಂತ ಹೇಳಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಸುಮಾರು ನಲವತ್ತು ವರ್ಷಗಳಿಂದ ಪ್ರತಿ ವರ್ಷ ನಾವು ಇಲ್ಲಿಗೆ ಕುಟುಂಬ ಸಮೇತರಾಗಿ ಬಂದು ದರ್ಶನ ಪಡೆಯುತ್ತೇವೆ. ಈ ಬಾರಿ ದೇವಸ್ಥಾನದ ಅಲಂಕಾರ ಬಹಳ ಚೆನ್ನಾಗಿ ಮಾಡಿದ್ದಾರೆ. ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿದೆ. ಪೂಜೆಯ ವಾತಾವರಣ ನೋಡಿ ಖುಷಿಯಾಗಿದೆ. ಉತ್ತರ ದ್ವಾರದಿಂದ ಆಗಮಿಸಿ ದರ್ಶನ ಪಡೆದಿದ್ದು ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಕ್ಕಿದೆ ಅಂತ ದೇವಸ್ಥಾನಕ್ಕೆ ಬಂದಂತ ವಿದ್ಯಾಸಾಗರ್ ಎನ್ನುವ ಭಕ್ತರು ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಸ್ಪೆಷಲ್ ದ್ವಾರಲಿಂದ ದರ್ಶನ ತಗೋಬೇಕಂತ ಬಂದಿದ್ದೀವಿ. ರಶ್ ನೋಡಿ ಬರ್ತದೆ, ಫ್ಯಾಮಿಲಿ ಪ್ರಕಾರ ದರ್ಶನ ತೊಗೊಂಡಿದ್ದೀವಿ. ಹರ್ ವರ್ಷ ಬರ್ತಾ ಇರ್ತೀವಿ, ಈ ವರ್ಷನೂ ಬಂದಿದ್ದೀವಿ. ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇರ್ತದೆ, ಪ್ರತಿ ವರ್ಷ ಬರ್ತೇವೆ. ಇದು ಅನಾಶಯನ ಮಂದಿರ ಅಂತ ಗುಡಿ ಹಳೇದದ, ಒಂದು ಇಪ್ಪತ್ತು ನಲ್ವತ್ತು ವರ್ಷದಿಂದ ಬರ್ತಾ ಇರ್ತೀವಿ ನಾವು. ಇದಕ್ಕೆ ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ತಂದೆಯವ್ರು ಬರ್ತಿರ್ತಾರೆ, ಅದಕ್ಕೆ ಮುಂಚೆ ನಾವೊಂದು ನಲ್ವತ್ತು ವರ್ಷದಿಂದ ಬರ್ತೇವೆ ಸರ್. ಇತಿಹಾಸ ಭಾಳ ಹಳೇದಮ್ಮ, ನಾವು ಇತಿಹಾಸದಿಂದ ನಾವು ಸಣ್ಣವ್ರಿದ್ದೇವೆ ರೀ. ಅದು ಅದಕ್ಕೆ ಇತಿಹಾಸ ಹೊಡೆದ್ರಿ ಅದು.
ನಮ್ಮ ತಂದೆಯವ್ರು ಬರ್ತೀರಿ, ನಾವು ಹೊಂಟಿದ್ದೇವೆ, ಕುಟುಂಬ ಸಮೇತ ಬಂದಿದ್ದೇವೆ ರೀ ಆಶೀರ್ವಾದ.
ಒಟ್ಟಿನಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ಓಡ್ವಾಡದ ಅನಂತಶಯನ ಮಂದಿರದಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬಂದಂತ ಭಕ್ತರು ಅನಂತಶಯನ ದರ್ಶನ ಪಡೆದು ಪುನೀತರಾದರು.